ಎಲ್ಲರಿಗೂ ನಮಸ್ಕಾರ ಮೊದಲನಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ಎಲ್ಲ ಚಿತ್ರದಿಂದ ನಾನು ತುಂಬ ಸಪೋರ್ಟ್ ಮಾಡ್ತಿದ್ದೀರ ಥ್ಯಾಂಕ್ ಯು ಹಾಗೆ ಅದು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೆ ಹಾಗೂ ಮಂಜುನಾಥ್ ಸರ್ ಈಗಷ್ಟೇ ನಮ್ಮ ಮುರುಳಿ ಸರ್ ನಮ್ಮ ಈವೆಂಟ್ ಮಾಡಿ ಹೊರಟರು ಕೃಷ್ಣ ಚೈತನ್ರು ಸೊ ಎಲ್ಲ ನಮ್ಮ ಸ್ನೇಹಿತರು ಇನ್ಸ್ಪೈರ ಗ್ರೂಪ್ ಎಮ್ ಡಿ ಆರ್ ಬಂದಿದ್ದಾರೆ ಅರವಿಂದ್ ಥ್ಯಾಂಕ್ ಯು ದಾನಿ ಸರ್ ಸೊ ಎಲ್ಲರೂ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ ಗ್ರೀನ್ ಲೀಫ್ ವೆಂಚರ್ಸ್ ಎಲ್ಲ ಪಾರ್ಟ್ನರ್ಸ್ಗೆ ಥ್ಯಾಂಕ್ ಯು ಥ್ಯಾಂಕ್ ಯು ಶಶ ಥ್ಯಾಂಕ್ ಯು ಇವಾಗ ಹರ್ಷ ಸರ್ ಹಾಗೆ ನಮ್ಮ ಪ್ರೊಡ್ಯೂಸರ್ಸ್ ಹಾಗೂ ಎಲ್ಲ ನನ್ನ ಚಿತ್ರತಂಡ ಹಾಗೂ ಸ್ನೇಹಿತರಿಗೆ ಇವತ್ತು ಟ್ರೈಲರ್ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸು ನೀವೇ ಹೇಳಬೇಕೀಗ ಇಲ್ಲಿವರೆಗೂ ಯಾವ ಥರ ರಾಜು ಇದ್ದೆ ಇಮ್ಮಿಡಿಯೇಟಾಗಿ ಯಾವ ಥರ ಇವೆಲ್ಲ ಟ್ರೈಲರ್ ನೋಡಿದಿರಿ ಅಂತ ಸೊ ಇದೆಲ್ಲ ನಮ್ಮ ಕತೆ ನಮ್ಮದಾದ್ರೂ ಎಫರ್ಟ್ ನಮ್ಮ ಡೈರೆಕ್ಟ್ರದು ಡೈರೆಕ್ಟ್ರ್ ಹೇಳಿ ಎಲ್ಲ ಮಾಡಿಸಿ ಆ ಡೈರೆಕ್ಟ್ರಿಗೆ ಅಷ್ಟೇ ಥರಲ್ಲೇ ನಾವು ತೊಂದರೆ ಕೊಟ್ಟಿದ್ದೀವಿ ರೀ ಯಾವಾಗ ಟ್ರೈಲರ್ ಮಾಡ್ತೀರಿ ಹೇಗೆ ಮಾಡ್ತೀರಾ ಅಂತ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವತ್ತು ನನಗೂ ಸರ್ಪ್ರೈಸ್ ಆಗಿತ್ತು ಟ್ರೈಲರ್ ಹ್ಯಾಗ್ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಎಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಗೆ ಹಾಗೆ ನನ್ನ ಡೈರೆಕ್ಷನ್ ಟೀಮಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಸೊ ಇದೊಂದು ಎಲ್ಲ ಹಳ್ಳೀಲಿ ಎಲ್ಲ ನನ್ನಂಥ ಒಬ್ಬ ಮಿಡಲ್ ಕ್ಲಾಸ್ ಬಡವರು ಹುಡುಗರು ಜೀವನದಲ್ಲಿ ನಡೆಯುವಂಥ ಕಥೆನ ಈ ಥರ ಒಂದು ಎಲ್ಲ ಪ್ಯಾಕೇಜಲ್ಲಿ ಮಾಡಿ ತೋರಿಸಿದ್ವಿ ಸೊ ಇನ್ನು ನೀವು ಏಕೆಂದರೆ ನಾವು ಪ್ರಮೋಟ್ ಮಾಡ್ತೀವಿ ಫೆಬ್ರವರಿ ಹದಿನಾಲ್ಕಕ್ಕೆ ರಾಜು ಜೇಮ್ಸ್ ಪಾಯಿಂಟ್ ರಾಜ್ಯಾದ್ಯಂತ ತೆರೆ ಕಾಣುತ್ತೆ ಸೊ ಇನ್ನು ನೀವು ಸಪೋರ್ಟ್ ಮಾಡಬೇಕು ಮೂವಿ ಹೇಗಿದೆ ಅಂತ ನೋಡಿ ಜನಗಳಿಗೆ ತಲುಪ್ಸೋ ಜವಾಬ್ದಾರಿ ನಿಮ್ಮದು ಸೊ ರಾಜು ಜೇಮ್ಸ್ವಾನ್ ಫೆಬ್ರವರಿ ಫೋರ್ಟೀನ್ ಬರುತ್ತೆ ದಯವಿಟ್ಟು ಎಲ್ಲ ನೋಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ

ಗುಲ್ಕನ್ ಎಸ್ ಈಗ ಬಹಳಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿದ್ದೀರಾ ನೀವು ಮಾಡಿರುವಂತಹ ಬೇರೆ ಸಿನಿಮಾಗಳಿಗೂ ರಾಜು ಜೇಮ್ಸ್ ಬಾಂಡ್ ಸಿನಿಮಾಗೂ ಏನು ವ್ಯತ್ಯಾಸ ಆಯ್ತು ಶೂಟಿಂಗ್ ವೈಸ್ ಆಗಿರ್ಬಹುದು ಎಕ್ಸಿಕ್ಯೂಷನ್ ವೈಸ್ ಆಗಿರ್ಬಹುದು ನಿಮಗೆ ನೀವು ಕಂಡಂತಹ ಡಿಫ್ರೆನ್ಸಸ್ ಏನು ನನಗೆ ಯಾವುದೇ ಚಿತ್ರ ಮಾಡೋತ್ತಿಗೆ ನನಗೆ ಚಿತ್ ನನಗಿಂತ ಚಿತ್ರ ಹೀರೋ ಆ ಕತೆ ಹೀರೋ ಆಗಿರಬೇಕು ಸೊ ನಾನು ಫಸ್ಟ್ ಟೈಮ್ ರಾಜು ಮಾಡಿದಾಗ ಅದೊಂಥರ ಬೇರೆ ತರ ಕೊಟ್ಟೆ ಅವೆಲ್ಲ ಮೀರಿ ಏನಾದರೂ ಮಾಡಬೇಕು ಅಂದಾಗ ಈ ಈ ಥಾಟ್ಸ್ ಸಿಕ್ತು ಒಂದು ಹಳ್ಳಿ ಮಿಡಲ್ ಕ್ಲಾಸ್ ಒಬ್ಬರು ಹುಡುಗನ ಜೀವನದಲ್ಲಿ ನಡೆಯೋಂಥ ಕತೆಗೆ ಇನ್ನೇನೇನೋ ಎಲ್ಲ ಎಲಿಮೆಂಟ್ಸ್ನ ತುಂಬಿ ಒಂದು ಕತೆ ಸ್ಕ್ರೀನ್ ಪ್ಲೇ ಬಂದರು ಅದಾದ ತಕ್ಷಣ ಅಲ್ಲಿ ಲಂಡನ್ನಲ್ಲಿ ಶೂಟಿಂಗ್ ಮಾಡೋಕ್ಕೆ ತುಂಬ ನಮ್ಮ ಪ್ರೊಡ್ಯೂಸರ್ ಎಲ್ಲದಕ್ಕೂ ಪ್ರೊಡ್ಯೂಸರ್ ಸಪೋರ್ಟ್ ಏಕೆಂದರೆ ಕತೆ ನಾನು ಮಾಡಿಸ್ಬೋದು ಎಲ್ಲ ಮಾಡ್ಬೋದು ಪ್ರೊಡ್ಯೂಸರ್ ಹೋಗ್ಬೇಕಲ್ಲ ಲಂಡನಿಗೆ ಹೋಗೋಣ ಅಲ್ಲಿಗೆ ಹೋಗೋಣ ಫೈಟ್ ಮಾಡೋಣ ಎರಡು ಫೈಟ್ ಮಾಡಿ ಅಂತ ಅವರೇ ಪ್ರೊಡ್ಯೂ ಏ ಫೈಟ್ ನನ್ನ ಹತ್ರ ಮಾಡಿಸ್ತೀರ ಅದೇ ನೀನು ಮಾಡಬೇಕು ಅಂತ ಹೇಳಿ ಒನ್ ಮಂತ್ ನನ್ನ ಹತ್ರ ಟ್ರ ಟ್ರೈನಿಂಗ್ ಮಾಡಿಸಿ ಫೈಟ್ ಮಾಡಿಸಿದರು ಆ ಥರ ಒಂದು ಹೊಸ ರಾಜನ ಬೇರೆ ಥರ ತೋರಿಸಿದ್ರೆ ಅದು ಅದೆಲ್ಲದಕ್ಕಿಂತ ನಾನು ಅಣ್ಣವ್ರ ದೊಡ್ಡ ಅಭಿಮಾನಿ ಅಣ್ಣವ್ರಕ್ಕಿಂತ ಅಪ್ಪು ಸರ್ದು ನನ್ನ ದೊಡ್ಡ ಅಭಿಮಾನಿ ಅಪ್ಪು ಸರ್ ನನ್ನ ಪ್ರತಿ ವರ್ಷದಿಂದ ಪ್ರತಿ ಟೈಮಲ್ಲೂ ಅವ್ರ ಜೊತೆ ನೋಡಿ ಅದನ್ನ ನನ್ನ ಏಕೆ ನೋಡಿ ಫಿಲ್ಮ್ ನೀವೇ ಹೇಳಿದಾಗೆ ಹೆಸ್ರಲ್ಲಿ ಫುಲ್ ಅಣ್ಣವರು ಅಪ್ಪು ಸರ್ ಇಬ್ಬರು ಇದ್ದಾರೆ ಸೊ ಅವ್ರು ಯಾವಾಗಲೂ ನನ್ನ ಜೊತೆ ಇರ್ತಾರೆ ಅಂದ್ಕೊಂಡಿದ್ದೀನಿ ಅವ್ರ ಆಶೀರ್ವಾದ ನನಗೆ ಬೇಕು ಸೊ ಅವ್ರನ್ನ ಹೋಲಿಸ್ಕೊಳ್ತಾನೆ ಅವ್ರನ್ನ ಆಶೀರ್ವಾದದಿಂದ ಈ ಪಿಚ್ಚರ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಚಿಕ್ಕ ವಯಸ್ಸಿಂದ ಟಾಮ್ ಅಂಡ್ ಜರಿ ಶೋ ನೋಡ್ಕೊಂಡು ಬೆಳ್ದಿರೋರು ಈಗ ಈ ಸಿನಿಮಾದ ಟ್ರೈಲರ್ ನೋಡಿದಾಗ ನಮಗೆ ನಿಮ್ಮ ಮತ್ತೆ ರವಿಶಂಕರ್ ಕೆಮಿಸ್ಟ್ರಿ ಟಾಮ್ ತರ ಅದೇ ತರನೇ ಇದೆ ಸೆಕೆಂಡ್ ಆಫ್ ಆಲ್ ಫುಲ್ ರವಿಶಂಕರ್ ಸರ್ಗೂ ನನ್ನ ಮಧ್ಯೆ ನಡೆಯುವಂತ ಒಂದು ಹೇಗಿರುತ್ತೆ ಕಾನ್ವರ್ಸೇಷನ್ ಅದನ್ನೇ ಚಿತ್ರಕಥೆ ಎಂಡ್ ಆಗುತ್ತೆ ಇನ್ನೇನು ಫುಲ್ ಕಥೆ ಹೇಳಕ್ಕೆ ಹೋಗಲ್ಲ ಸೊ ಟ್ರೈಲರ್ ಅಲ್ಲಿ ಎಲ್ಲ ತೋರಿಸಿದೀವಿ ಸೊ ಫೋರ್ಟೀನ್ ಫೆಬ್ರವರಿ ರಾಜು ಜೇಮ್ಸ್ ಮಾಡ್ತಾರೆ ನೆನ್ ಬರ್ತಾ ಇದೆ ಎಲ್ಲ ನೋಡಿ ಮತ್ತೆ ಹಿಂದೆ ಹೇಗೆ ನಂಗೆ ಸಪೋರ್ಟ್ ಮಾಡಿ ಅದೇ ತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ